ಓಕೆ, ಇವಾಗ ನನ್ಗೋಸ್ಕರ ಕೋಣಾಣೆ ಹಾಡ್ ಎರಡ್ ಲೈನ್ ಹೇಳ್ತೀರಾ ಇಬ್ರು ಸೇರ್ಕೊಂಡು?
ಕೊಣಣೆ ನಂದಣೆ ವಾಲಾವೋ, ಕೊಣಣೆ ನಂದಣೆ ವಾಲಾವೋ, ಕೊಣಣೆ ನಂದಣೆ ವಾಲಾವೋ, ಕೊಣಣೆ ನಂದಣೆ ವಾಲಾವೋ. Low Naveena, all the best.
ನೀವ್ ಅನ್ಕೊಂಡಿದ್ರಾ ಜನ ಇಷ್ಟು ಇಷ್ಟ ಪಡ್ತಾರೆ, ಎಷ್ಟೊಂದ್ ಜನ ಅದಕ್ಕೆಲ್ಲ ವಿಡಿಯೋ ಮಾಡಿದ್ದಾರೆ ಅನ್ಕೊಂಡಿದ್ರಾ ಆಗುತ್ತೆ ಅಂತ?
ಆಗತ್ತೆ ಅಂತ ನೋಡೋ ಮಾಡಿರ ಮಾಡೋ ಪ್ರಶ್ನೆ ಮಾಡಿರ್ತೀವಿ. ಅದು ಏನೋ ಮುಂದೋ ಏನೋ ಬೆಳೀತದ ಅಂದ್ಬಿಟ್ಟು ನಾವು ಮಾಡೀವಿ. ಅದು ಬೆಳೆದದ, ಅಭಿವೃದ್ಧಿ ಆಗದ, ದೇಶವೇ ನೋಡ್ತಾ ಅದ, ನೋಡ್ಲಿ.
ನಿಮ್ ಮನೆಯವರೆಲ್ಲ ಏನಂದ್ರು?
ನಮ್ಮ ಮನೆಯವರೆಲ್ಲ ಒಂದ್ಗೆ ಬಂದಿದ್ರಲ್ಲ, ಭಾರಿ ಇಷ್ಟಪಟ್ಬಿಟ್ಟು ಆ, ಇನ್ನು ಇರಿ ಇಲ್ಲಿ ಏನ್ ಮಾಡ್ತಾರ ಅದನ್ನ ಮಾಡ್ತೀರಿ ಅಂದ್ಬಿಟ್ಟು ಅವ್ರು ಮನೆಗೆ ಹೋಗಾರ, ನಾವ್ ಇಲ್ಲಿ ಆಡ್ತಾ ಇರ್ತೀವಿ. ಹ್ಮ್ ಹ್ಮ್
ಇಲ್ಲಿ ಎಷ್ಟ್ ದಿನ ಇರ್ತೀರಾ ಇನ್ನು?
ಆ, ಏ- ಏನೋ ಅವರು ಎಷ್ಟೊತ್ತು ಗಂಟೆ ಮಾಡಿಸ್ತಾರ ನೋಡೋಣ, ಆಗ ಮಾಡ್ಬಿಟ್ಟು ಆಮೇಲೆ ಮನೆಗೆ ಹೋಯ್ತೀವಿ. ಹ್ಮ್.
ಫಿಲ್ಮ್ ಅಲ್ಲೆಲ್ಲ ಆಕ್ಟ್ ಮಾಡಕ್ ಆಸೆ ಏನಾದ್ರು ಇದ್ಯಾ?
ಹ್ಮ್, ಈ ಸಿಲ್ಮಲ್ಲಿ ಆಟ ಮಾಡಕಂದ್ರ ನಮ್ಮ ಹಳ್ಳಿ ಹಾಡನ್ನೇ ಕೇಳ್ತೀವಿ ಅಂದ್ರ ಮಾಡ್ತೀವಿ. ಅಲ್ಲ ಇದು ಒಪ್ಪಲ್ಲ ಅಂದ್ರ ಮಾಡಲ್ಲ. ಏನೋ ನಮ್ಮ ನವೀನ್ ಸಾರ್ ಒಪ್ಕೊಂಡ್ರು, ಅದ್ ಕರೆದ್ರು ಮಾಡೀವಿ. ಇನ್ ಬೇರೆಯವರು ಕರಿತೀವಿ, ನಾವು ಮಾಡ್ಬೇಕು, ನಿಮ್ಮನ್ನೇ ಬರ್ತಕ್ ಮಾಡ್ಕತೀವಿ ಅಂತಂದ್ರ ನಾವು ಬಂದ್ ಮಾಡ್ಕೊಡ್ತೀವಿ. ಇಲ್ಲ ಅಂದ್ರ ನಮ್ಮ ನವೀನ್ ಸಾರು ಇಷ್ಟಪಟ್ಟಂಗೆ ಅವರು ಬಂದ್ರೆ ಬೇಕಾದಷ್ಟು ಮಾಡಿ ಇಷ್ಟಪಡ್ಬೋದು. ಇಲ್ಲ ಇಷ್ಟ ಇಲ್ದೇದವ್ರಿಗೆ ಮಾಡ್ಸಕ್ಕಾಗಲ್ಲ.